ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಇಲ್ಲಿ ಕಟಕ ರಾಶಿ ವಿಚಾರಕ್ಕೆ ಬರೋದಾದರೆ, ಆ ಕಟಕ ರಾಶಿಯವರಿಗೆ ಗುರು ಇಲ್ಲಿ ಏನಾಗಿದೆ ಅಂದರೆ ಎಂಟು ಒಂಬತ್ತು ಹತ್ತರಲ್ಲಿದ್ದಾನೆ ಗುರು. ನೋಡಿ, ಮೇಷರಾಶಿಯಲ್ಲಿ ಕಟಕ ರಾಶಿಯವರಿಗೆ ಗುರು ಹತ್ತರಲ್ಲಿದ್ದಾನೆ, ಶನಿ ಅಷ್ಟಮದಲ್ಲಿದ್ದಾನೆ. ಸ್ವಲ್ಪ ನೀವು ಆರೋಗ್ಯ ವಿಚಾರದಲ್ಲಿ ಖಂಡಿತವಾಗ್ಲೂ ಆಪರೇಷನ್ಸ್ ಆಗುವಂಥ ಸಮಸ್ಯೆ ಬರ್ತದೆ ಕೆಲವರಿಗೆ. ಕೆಲವರಿಗೆ ಬೆನ್ನು ಅಥವಾ ನಿಮ್ಮ ಸೊಂಟದಿಂದ ಕೆಳಗಡೆಗೆ ಯಾರಾದರೂ ಪೈಲ್ಸ್ ಆಪರೇಷನ್ ಆಗೋದು, ಅಥವಾ ಉಷ್ಣ ಪ್ರಕೋಪ ಆಗೋದು, ಇಲ್ಲ ನಿಮಗೆ ಬಾಡಿಯಲ್ಲಿ ತುಂಬ ವಾಯುತತ್ವವಾಗಿ ಏನಾದರೂ ನಿಮಗೆ ಮೈಕೈ ಜಾಯಿಂಟ್ಸ್ ಪೇನ್ ಬರೋದು, ಜಾಯಿಂಟ್ಸ್ ಆಪ್ರೇಷನ್ ಆಗೋದು, ಈ ಥರ ಸಮಸ್ಯೆ ಬಂದ್ಬಿಡುತ್ತೆ. ಅದೊಂದು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಯಾಕಂದರೆ ನಿಮಗೆ ಗುರು ಹತ್ತರಲ್ಲಿದ್ದಾನೆ, ಇನ್ನೂ ಹನ್ನೊಂದಕ್ಕೆ ಬಂದಿಲ್ಲ, ಹಂಗಾಗಿ ಸ್ವಲ್ಪ ಗುರುಬಲ ಕಡಿಮೆ ಆಗ್ತದೆ. ಮತ್ತು ಶನಿ ಅಷ್ಟಮದಲ್ಲಿರೋದ್ರಿಂದ ಜಾತಕದಲ್ಲಿ ಶನಿ ಚೆನ್ನಾಗಿದ್ರೆ ಏನು ತೊಂದರೆ ಇಲ್ಲ, ಯಾಕಂದರೆ ಇದು ಗೋಚಾರದಲ್ಲಿ. ಬಟ್ ಜಾತಕದಲ್ಲಿ ಕಟಕ ರಾಶಿಯವರಿಗೆ ಶನಿ ಏನಾದರೂ ಮಕರದಲ್ಲೋ ಅಥವಾ ಉಚ್ಚನಾಗಿನೋ ಈ ಥರ ಒಂದು ಸ್ಟ್ರಾಂಗ್ ಪೊಸಿಷನ್ ಇದ್ದರೆ ಏನು ತೊಂದರೆ ಇರೋದಿಲ್ಲ, ಕಾಪಾಡ್ಕೋತಾನೆ. ಬಟ್ ನಿಮಗೆ ಇಲ್ಲಿ ಸಪ್ತಮದಲ್ಲಿ ಕುಜ ಇರೋದು ಮತ್ತು ಸಪ್ತಮದಲ್ಲಿ ರವಿಚಂದ್ರ ಇರೋದ್ರಿಂದ ವಿವಾಹಕ್ಕೆ ಮದುವೆಗೆ ಯೋಗ ಇರೋದಿಲ್ಲ, ವ್ಯವಹಾರದಲ್ಲಿ ತೊಂದರೆ ಆಗ್ತದೆ. ನೀವು ಮಾಡ್ತಕ್ಕಂಥ ಬಿಸ್ನೆಸ್ಸಲ್ಲಿ ಸಣ್ಣ ಪುಟ್ಟ ಕಿರಿಕಿರಿ ಬರ್ತದೆ, ಅದೊಂದು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಸ್ವಲ್ಪ ಈ ಒಂದು ಒಂದು ಮೇವರೆಗೂ ಮೇವಿಗೆ ಮುಖಾಂತರ ನಿಮಗೆ ಮೇ ತಿಂಗಳಲ್ಲಿ ಗುರು ನಿಮಗೆ ಮೇ ತಿಂಗಳಲ್ಲಿ ಗುರು ನಿಮಗೆ ವೃಷಭ ರಾಶಿಗೆ ಬರ್ತಾ ಇರೋದ್ರಿಂದ ಖಂಡಿತ ನಿಮಗೆ ಹನ್ನೊಂದರಲ್ಲಿ ಲಾಭಸ್ಥಾನಕ್ಕೆ ಬರ್ತಾನೆ ಗುರು. ಆವಾಗ ನಿಮಗೆಲ್ಲ ಖಂಡಿತ ಒಳ್ಳೆಯದಾಗುತ್ತೆ. ಯಾಕಂದರೆ ಮೇ ಮೇಗೆ ಮೇ ತಿಂಗಳಲ್ಲಿ ಗುರು ವೃಷಭ ರಾಶಿಗೆ ಬರೋದ್ರಿಂದ ದುಡ್ಡಿನ ಕಾಸಾಗಲಿ, ವ್ಯವಹಾರದಲ್ಲಿ, ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ನಿಮಗೆ ಅವಾಗ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಖಂಡಿತ. ಇನ್ನು ಶನಿ ಅಷ್ಟಮದಲ್ಲಿರೋದ್ರಿಂದ ದಯವಿಟ್ಟು ಸ್ವಲ್ಪ ಶನಿಯ ಗ್ರಹದ ಆರಾಧನೆ, ಶನಿ ಗ್ರಹ ಸಂಬಂಧಪಟ್ಟಿದ್ದ ಕಪ್ಪು ಎಳ್ಳು, ಬೆಲ್ಲ, ಉಪ್ಪು ಎಲ್ಲ ದಾನ ಕೊಡಿ, ಒಳ್ಳೆಯದಾಗುತ್ತೆ. ಆಮೇಲೆ ಸ್ವಲ್ಪ ನೀವು ಒಂದು ಸ್ವಲ್ಪ ಧರ್ಮ ಮಾರ್ಗದಲ್ಲಿರಬೇಕು. ಸ್ವಲ್ಪ ಒಂದು ಕಾಗೆಗಳಿಗೆ ಊಟ ಹಾಕೋದು, ಅಂಗವಿಕಲ ಮಕ್ಕಳಿಗೆ ಊಟ ಕೊಡೋದು ಮಾಡ್ಕೊಳ್ಳೋದ್ರಿಂದ ಶನಿ ಗ್ರಹದ ಅನುಗ್ರಹ ಪಡ್ಕೋಬೋದು. ಹಾಗೆ ಆರನೇ ಮನೆಯಲ್ಲಿ ಶುಕ್ರ ಇದ್ದಾನೆ, ಏನು ತೊಂದರೆ ಇಲ್ಲ, ಇರೋದ್ರಲ್ಲಿ ಸಾಧಾರಣವಾಗಿ ಫಲ ಇದ್ದೇ ಇರುತ್ತೆ, ಏನು ಕೆಟ್ಟದಿಲ್ಲ. ಅದರಿಂದ ನಿಮಗೆ ಇಲ್ಲಿ ಒಂಬತ್ತಲ್ಲಿ ರಾಹು ಇದ್ದಾನೆ. ಒಂಬತ್ತಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ತಂದೆಯ ಆರೋಗ್ಯದಲ್ಲಿ, ತಂದೆಯ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಯಾಕಂದರೆ ಗುರು ಹತ್ತು ಹನ್ನೊಂದಕ್ಕೆ ಬಂದು ಸರೋಗುತ್ತೆ, ಅಲ್ಲಿವರೆಗೂ ಸ್ವಲ್ಪ ಸಣ್ಣ ಪುಟ್ಟ ತಂದೆಗೆ ಮೈಕೈ ನೋವು ಅಥವಾ ಏನಾದರೂ ಗಾಯ ಆಗೋದು, ಊನ ಆಗೋದು, ಇನ್ಫೆಕ್ಷನ್ಸ್ ಆಗೋದು ಇದ್ದೇ ಇರ್ತದೆ, ಸರಿ ಹೋಗ್ತದೆ. ಬಟ್ ಅದೇ ಮೇ ಮೇ ಮೇಲೆ ಸರಿ ಹೋಗುತ್ತೆ, ಮೇವರೆಗೂ ಸ್ವಲ್ಪ ಕಷ್ಟ, ಗುರು ಚೇಂಜ್ ಆದಮೇಲೆ ಸರಿ ಹೋಗುತ್ತೆ ಖಂಡಿತ. ಇವ್ರಿಗೆ ಕಟಕ ರಾಶಿಯವರಿಗೆ ಧನಸ್ಥಾನಾಧಿಪತಿ ಚಂದ್ರ ಆಗಿರೋದ್ರಿಂದ ಚಂದ್ರ ಎರಡೂವರೆ ಎರಡೂವರೆ ದಿನಕ್ಕೂ ಚೇಂಜ್ ಆಗ್ತಾ ಇರ್ತಾನೆ. ಸೊ ಇಲ್ಲಿ ಚಂದ್ರ ಕುಜನ್ ಜೊತೆ ಏಳರದ್ರಿಂದ ಹತ್ತು ಟೆನ್ ಡೇಸು ತುಂಬ ದುಡ್ಡು ಕಾಸೆಲ್ಲ ಚೆನ್ನಾಗಿ ಬರ್ತಾ ಇರ್ತದೆ. ಆಮೇಲೆ ಚಂದ್ರ ಅಷ್ಟಮಿಗೆ ಬರ್ತಾನೆ, ಅಷ್ಟಮಿಗೆ ಬಂದಾಗ ಮತ್ತೆ ಇಲ್ಲಿ ಎರಡೂವರೆ ದಿನ ತುಂಬ ತೊಂದರೆ ಆಗ್ತದೆ ದುಡ್ಡು ಕಾಸಿಗೆ. ಮತ್ತೆ ಇಲ್ಲಿ ರಾಹು ಜೊತೆ ಬರ್ತಾನೆ, ಆವಾಗಲೂ ತೊಂದರೆ ಆಗ್ತದೆ. ಯಾವಾಗ ಗುರು ಜೊತೆ ಬರ್ತಾನೆ ಆವಾಗ ತುಂಬ ಅನುಕೂಲ ಆಗುತ್ತೆ. ಗಜಕೇಸರಿ ಬಂದು ಆ ಎರಡೂವರೆ ದಿನದಲ್ಲಿ ಆವಾಗ ಸ್ವಲ್ಪ ದುಡ್ಡು ಕಾಸೆಲ್ಲ ಚೆನ್ನಾಗಿ ಓಡಾಡುತ್ತೆ. ಈ ರೀತಿ ಚಂದ್ರ ಯಾವ್ಯಾವ ಒಳ್ಳೆ ಒಳ್ಳೆ ಪೊಸಿಷನ್ ಬಂದಾಗೆಲ್ಲ ನಿಮಗೆ ದುಡ್ಡು ಬರ್ತಾನೆ ಇರುತ್ತೆ. ಎಲ್ಲೆಲ್ಲಿ ಕೆಟ್ಟ ಕೆಟ್ಟ ಪರಿಸ್ಥಿತಿ ಶತ್ರುಗ್ರಹ ಜೊತೆ ಬಂದಾಗೆಲ್ಲ ದುಡ್ಡು ಕಳ್ಕೊಳ್ತೀರಾ, ಲಾಸ್ ಆಗೋದು, ತುಂಬ ಖರ್ಚಾಗ್ತಾ ಇರ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಸೊ ಓವರಾಲ್ ಆಗಿ ಹೇಳೋದಾದರೆ ಫೆಬ್ರವರಿ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಅಷ್ಟೊಂದೇನು ಉತ್ತಮ ಇಲ್ಲ, ಅರವತ್ತು ಪರ್ಸೆಂಟ್ ಇದೆ. ಆರೋಗ್ಯದಲ್ಲಿ ತುಂಬ ಹುಷಾರಾಗಿರಬೇಕು. ಮತ್ತು ಬಿಸ್ನೆಸ್ಸಲ್ಲಿ ಲಾಭ ಕಡಿಮೆ ಇರ್ತದೆ, ಹುಷಾರಾಗಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಗ್ರಹದ ಆರಾಧನೆ ಪೂಜೆಗಳೆಲ್ಲ ಮಾಡ್ಕೋಬೇಕು. ಮತ್ತು ನೀವು ಚಂದ್ರ ನಿಮಗೆ ಧನ ಧನಸ್ಥಾನಾಧಿಪತಿ ಆಗಿರೋದ್ರಿಂದ ಖರ್ಚು ಕಡಿಮೆ ಮಾಡ್ಕೋಬೇಕು. ಯಾಕಂದರೆ ದುಡ್ಡು ನಿಮಗೆ ಆ ಖರ್ಚಾಗ್ತಾ ಇರೋದು, ಬರೋದು ಹೋಗೋದು ಬರೋದು ಹೋಗೋದು ತುಂಬ ಕಾಡಿಸ್ತಾ ಇರ್ತದೆ. ಮತ್ತು ನಿಮಗೆ ಕೇತು ಮೂರಲ್ಲಿರೋದ್ರಿಂದ ಒಳ್ಳೇದು ಮಾಡ್ತಾನೆ. ಖಂಡಿತ ಸ್ವಲ್ಪ ಜ್ಞಾನ ಬುದ್ಧಿ ಎಲ್ಲ ಕೊಟ್ಟು ನಿಮ್ಮ ಆರೋಗ್ಯ ಸುಧಾರಿಸೋದಕ್ಕೆಲ್ಲ ಕೇತು ಒಳ್ಳೇದು ಮಾಡ್ತಾನೆ ಖಂಡಿತ. ಇದು ಕಟಕ ರಾಶಿಗೆ ಓವರಾಲು ಅರವತ್ತು ಪರ್ಸೆಂಟ್ ಮಾತ್ರ ಲಾಭ ಇದೆ, ನಲವತ್ತು ಪರ್ಸೆಂಟು ಸ್ವಲ್ಪ ಲಾಸ್ ಇದೆ ನಿಮಗೆ. ಹುಷಾರಾಗಿ ಕಟಕ ರಾಶಿಯವರು ನೋಡ್ಕೋಬೇಕು. ನಿಮಗೆ ಕಟಕ ರಾಶಿಯವರಿಗೆ ಮದುವೆಗೆ ಸಂಬಂಧಪಟ್ಟ ವಿಚಾರಕ್ಕೆ ಬಂದಾಗ ಇಲ್ಲಿ ಸಪ್ತಮಾಧಿಪತಿ ಶನಿ ಅಷ್ಟಮದಲ್ಲಿರೋದ್ರಿಂದ ಮದುವೆ ಯೋಗ ಖಂಡಿತ ಇಲ್ಲ. ಈಗ ಇನ್ನು ಇವರಿಗೆ ಮದುವೆ ಯೋಗ ಇಲ್ಲ. ಕ ಶನಿ ಶನಿ ಚೇಂಜ್ ಆಗಬೇಕು ಮತ್ತು ಗುರು ಚೇಂಜ್ ಆಗಬೇಕು, ಆವಾಗಲೇ ಮದುವೆ ಯೋಗ ಇರುತ್ತೆ. ಅಲ್ಲಿವರೆಗೂ ಸ್ವಲ್ಪ ಕಷ್ಟ ಆಗ್ತದೆ. ಇನ್ನು ಶನಿ ಆ ಕಟಕ ರಾಶಿಯವರಿಗೆ ಆರೋಗ್ಯ ವಿಚಾರಕ್ಕೆ ಬರೋದಾದರೆ ಶನಿ ನೋಡಿ ಎಲ್ಲೆಲ್ಲಿ ಶತ್ರು ಗ್ರಹಗಳ ಜೊತೆ ಬರ್ತಾನೆ ಮತ್ತು ರಾಹು ಜೊತೆನೋ ಅಥವಾ ಶನಿ ಜೊತೆನೋ ಬಂದಾಗ ಸಣ್ಣ ಪುಟ್ಟ ಮೈಕೈ ನೋವು, ಸಣ್ಣ ಪುಟ್ಟ ಜ್ವರ ಬರೋದು, ತಲೆನೋವು ಇದ್ದೇ ಇರ್ತದೆ. ಗುರು ಜೊತೆ ಮತ್ತು ಚ ಕುಜನ ಜೊತೆ ಈ ಥರ ಇದ್ದಾಗೆಲ್ಲ ಚ ನಿಮಗೆ ಒಳ್ಳೆ ಭಾವದಲ್ಲಿ ಇದ್ದಾಗೆಲ್ಲ ನಿಮಗೆ ಚಂದ್ರ ಅನುಕೂಲ ಮಾಡಿಕೊಡ್ತಾನೆ. ನೋಡಿ ಈಗ ಒಂದು ಹತ್ತು ದಿವಸ, ಒಂದು ಎರಡೂವರೆ ದಿವಸ ಚಂದ್ರ ಕುಜನ ಜೊತೆ ಇಲ್ಲಿ ಏಳರಲ್ಲಿ ಇರ್ತಾನೆ ಕೇಂದ್ರ ಸ್ಥಾನದಲ್ಲಿ, ಒಳ್ಳೇದು, ಅಷ್ಟೊಂದೇನು ತೊಂದರೆ ತಲೆನೋವು ಇರೋದಿಲ್ಲ. ಇಲ್ಲಿ ಎರಡೂವರೆ ದಿನ ಶನಿ ಜೊತೆ ಬಂದಾಗ ಮತ್ತು ಎರಡೂವರೆ ದಿನ ರಾಹು ಜೊತೆ ಬಂದಾಗ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರುತ್ತೆ. ಅದೊಂದು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು ನೀವು. ಗುರು ಜೊತೆ ಮತ್ತು ಬೇರೆ ಹನ್ನೊಂದರಲ್ಲಿ ಮತ್ತು ನಿಮಗೆ ಲಗ್ನದಲ್ಲಿ ಎರಡರಲ್ಲಿ ಮೂರರಲ್ಲಿ ನಾಲ್ಕರಲ್ಲಿ ಐದರಲ್ಲೆಲ್ಲ ಬಂದಾಗ ಏನು ತೊಂದರೆ ಇರೋದಿಲ್ಲ. ಓವರಾಲ್ ಹೇಳೋದಾದರೆ ಈ ವರ್ಷ ಇವರಿಗೆ ಈ ಒಂದು ಮೇ ತಿಂಗಳವರೆಗೂ ಗೋ ಕಟಕ ರಾಶಿಯವರಿಗೆ ಮದುವೆ ಯೋಗ ಇಲ್ಲ. ಮಕ್ಕಳ ಮದುವೆ ಯೋಗ ಮತ್ತು ಮಕ್ಕಳ ವಿಚಾರದಲ್ಲಿ, ಎಜುಕೇಷನ್ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ ಒಂದು ಸ್ವಲ್ಪ ಅಡೆತಡೆ ಇದೆ, ತೊಂದರೆಗಳಿದೆ. ಖಂಡಿತ ಗುರು ಮೇಗೆ ಚೇಂಜ್ ಆಗಬೇಕು. ಚೇಂಜ್ ಆದಮೇಲೆ ಸ್ವಲ್ಪ ಅನುಕೂಲ ಆಗುತ್ತೆ. ಶನಿ ಚೇಂಜ್ ಆದಮೇಲೆ ಇನ್ನೂ ತುಂಬ ಅನುಕೂಲ ಆಗುತ್ತೆ. ಇದು ಕಟಕ ರಾಶಿಯವರ ಒಂದು ರಾಶಿ ಭವಿಷ್ಯ, ಫೆಬ್ರವರಿ ತಿಂಗಳ ರಾಶಿ ಭವಿಷ್ಯ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. ನಮಸ್ತೆ.